ಕೋಟಿ
ತೆರಳುತ್ತಾ ಇದ್ದಾರೆ. ಅವರಿಗೆ ಬೆಂಗಾವಲಾಗಿ Parade Commander Shri S Sharma, probationary IPS ಅಧಿಕಾರಿಗಳು, ಕೋಲಾರ ಜಿಲ್ಲೆ. ಕೆಲವೇ ಕ್ಷಣಗಳಲ್ಲಿ ಆಕರ್ಷಕ ಪರೇಡ್ ಪ್ರಾರಂಭವಾಗಲಿದೆ. ಸರ್, ದಯಮಾಡಿ ಹಿಂದೆ ಬನ್ನಿ ಪ್ಲೀಸ್. ಸೀಕ್ವೆನ್ಸ್ ಗೊತ್ತಾಗಲ್ಲ, ಪ್ಲೀಸ್. ಕೂತ್ಕೊಂಡ್ಬಿಡಿ, ಹಿಂದೆ ಬನ್ನಿ please, please. Parade Commander Shri ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗಣ್ಯರ ವೇದಿಕೆಗೆ ತೆರಳ್ತಾ ಇದ್ದಾರೆ. ಈಗ ಶ್ರೀ ಆರ್ವಿ ಶಾಲಾ ಎನ್ಸಿಸಿ ತಂಡ, ಕುಮಾರ್ MS Dilip ನೇತೃತ್ವದಲ್ಲಿ. ಧನುಷ್ ಗೌಡ, ಸುಭಾಷ್ ಭಾರತ ಚಪ್ಪಾಳೆ. ಎಸ್, ಮುಂದಿನ ಸರದಿ ದಯಮಾಡಿ ಸಿದ್ಧರಾಗಿ ಎನ್ಸಿಸಿ ಇಲಾಖೆ ವಾಗಿ ಅವರ ಟೀಚರ್ ಮತ್ತು ಮುರಳಿ ರೆಡಿ ಆಗಿರಬೇಕು. ಇವರಿಗೆ ವಿಶೇಷ ಬಹುಮಾನ ಸಿಗುತ್ತೆ. ಸ್ಪೆಷಲ್ ಬರ್ಲಿಲ್ವಾ? ಇದೆಯಲ್ಲ, ಆಯ್ತು, ಕರಿತೀನಿ. ನಮಗೆ ಅನುಕಂಪ ಬೇಕಾಗಿಲ್ಲ, ಅವಕಾಶ ಕೊಡಿ ಅನ್ನೋ ನಿಟ್ಟಿನಲ್ಲಿ.
ರಮಣ.
ಅನುಕಂಪ ಬೇಕಾಗಿಲ್ಲ, ಸೇರ್ಬೇಕು ನೋಡಿ. ಅನುಕಂಪ ಬೇಕಾಗಿಲ್ಲ, ಅವಕಾಶ ಕೊಡಿ ಅನ್ನೋ ನಿಟ್ಟಿನಲ್ಲಿ ಬಹಳ ಸೊಗಸಾದ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಮ್ಮ DR ನ ಶ್ರೀನಿವಾಸ್ ಸರ್ ಕೈಯಲ್ಲಿದೆ ಇಲ್ಲಿ, ದಯವಿಟ್ಟು ಸ್ವೀಕರಿಸಿ ಎಲ್ಲ ಅವ್ರ ಹತ್ರ. ಈಗ ಮೊದಲಿಗೆ ಆರೋಗ್ಯ ಇಲಾಖೆಯವರು ಸಿದ್ಧಪಡಿಸ್ಕೋಬೇಕು ದಾನಿಗಳಿಗೆ ಸನ್ಮಾನ. ಸುಭಾಷ್ ಸ್ಕೌಟ್ ಸಿದ್ಧವಾಗಿ.
ಕಂಗ್ರಾಚುಲೇಷನ್ಸ್ ಈ ಮೂರು ತಂಡಕ್ಕೆ. ಈಗ ಮುಂದಿನ ಎರಡನೇ ತಂಡ ಕಾಲೇಜಿನ NCC ಬಾಲಕರ ತಂಡ ಸಿದ್ಧವಾಗಬೇಕು ಪ್ರಥಮ ದ್ವಿತೀಯ ಸ್ಥಾನಕ್ಕೆ. Second place goes to NCC Boys College, Kolar. Congratulations. Troop leader Pavan KR ಅವರ ಟೀಚರ್ ಮತ್ತೆ ಕ್ಯಾಪ್ಟನ್ ಬರಬೇಕು. ಸುಭಾಷ್ ಪ್ರೌಢಶಾಲೆಯ ಕ್ಯಾಪ್ಟನ್ ಧನುಷ್ ಗೌಡ, ಸ್ಕೌಟ್ಸ್ ತಂಡದ ಕ್ಯಾಪ್ಟನ್. ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್ಸ್ ಜಿಲ್ಲಾಡಳಿತ ವತಿಯಿಂದ. ಎಸ್, ಮೂರನೇ ಗುಂಪಲ್ಲಿ ಈಗ ನಾನು ಅನೌನ್ಸ್ ಮಾಡ್ತಾ ಇದ್ದೇನೆ. ಥರ್ಡ್ ಗ್ರೂಪ್ ಶಾಲಾ ಮಕ್ಕಳ ತಂಡಗಳು ಪ್ರಥಮ ಸ್ಥಾನ ಉಸ್ತುವಾರಿ ಸಚಿವರು, ನಮ್ಮ ಮಾನ್ಯ MP ಸಾಹೇಬರು, ಅದೇ ರೀತಿ ನಮ್ಮ MLA ಸಾಹೇಬರು, MLC ಸಾಹೇಬರು, ಹಾಗೆ ನಮ್ಮ ಎಲ್ಲ ನೆಚ್ಚಿನ DC ಸಾಹೇಬರು, ADC madam ಅವರು, AC madam ಅವರು, ತಹಸೀಲ್ದಾರ್ ಮೇಡಮ್ ಅವರು, ಎಲ್ಲರೂ the best. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬರೀ ಅರ್ಧ ಮಾರ್ಕ್ಸ್ ಮಾತ್ರ ಡಿಫರೆನ್ಸ್. ಎಲ್ಲ ತಂಡಗಳನ್ನ ಅಷ್ಟು ಸೊಗಸಾಗಿ ಮಾಡಿದ್ದಾರೆ. ಈ ಬಾರಿ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಬಹಳ ಕಷ್ಟ ಆಯ್ತು. ಆದ್ರೂ ಕೂಡ ವಿಜಯಲಕ್ಷ್ಮಿ ಯಾರಾದ್ರೂ ಒಬ್ಬರಿಗೆ ಮಾತ್ರ ಒಲಿತಾಳೆ. ಅದು ಸೆಕೆಂಡ್ ಪ್ಲೇಸ್.
ಯಾವುದೇ ಸಮಸ್ಯೆ ಇಲ್ಲ ಅಂತಾನೆ ಬಂದಿರೋದು. ಈಗ ಇನ್ನೊಂದು ವಿಚಾರ, ಆ ನೀರು ನಾವು ಬಿಡ್ತೀವಲ್ಲ ಕೆರೆಗಳು, ಆ ಕೆರೆಗಳಿಂದ ನೀರು ಹೊಡ್ಕೊಂಡು ವ್ಯವಸಾಯ ಮಾಡೋದು ಕಮ್ಮಿ, ಅದ್ರ ಬದಲು ಬೋರ್ವೆಲ್ಗಳಾಗ ನೀರಿನ ಸೆಲೆ ಜಾಸ್ತಿ ಆಗಿ ರೀಚಾರ್ಜ್ ಆಗಿರುವಂಥದ್ದೇ ಜಾಸ್ತಿ ಆಗಿದೆ. ಆದ್ರಿಂದ ಆ ನೀರು ಉಪಯೋಗಿಸ್ಕೊಂಡು ಆಗ್ತಾ ಇರುವಂತಹದ್ದು ಯಾವುದೇ ಸಮಸ್ಯೆ ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ.
ಆಮೇಲೆ ಸರ್, ಅದು ಅಲ್ಲ, ಆಕ್ಚುಲಿ ಏನು ಅಂದ್ರೆ, ಅಲ್ಲ ಸರ್, ಅಲ್ಲ, ಈಗ KC valley ಅಂತ ನಾವೇನ್ ಅನ್ಕೊಂತ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಅದರಿಂದ ಮುಂದೆ ಅದು ಆಗಿರ್ಬೋದು. ಅದನ್ನ ಸರಿ ಮಾಡುವಂಥದ್ದು ಈಗೇನಾದ್ರೂ ಹೊಸ ಟೆಕ್ನಾಲಜೀಸ್ ಬಂದಿದೆಯಲ್ಲ, ಈ ಹನಿ ನೀರಾವರಿ ಯೋಜನೆ ಅಂತವು ಇಂಥವು, ಈಗ ಇದೆಲ್ಲ ಬಹಳ ಗುಣಮಟ್ಟದ ಕೀಟನಾಶಕಗಳನ್ನ ಉಪಯೋಗಿಸ್ಕೊಂಡು ಅದನ್ನ ಒಳ್ಳೇದು ಮಾಡುವಂಥದ್ದು ಪ್ರಯತ್ನ ಸರ್ಕಾರ ಮಾಡ್ತದೆ.
ಎಂಜೈಮ್ಸ್ ಸುದ್ದಿ.
ರೈತರುಗಳು ಹಿಡಿದು ಕೃಷಿ ವಿಶ್ವವಿದ್ಯಾಲಯ ಏನಿದೆ ಹಿಡಿದು ಕೋಲಾರ ವಿಶ್ವವಿದ್ಯಾನಿಲಯ, ಎಲ್ಲ ವಿಶ್ವವಿದ್ಯಾನಿಲಯಗಳ ಹೈ ಲೆವೆಲ್ ಕಮಿಟಿ ಏನಿದೆ, ಸೈಂಟಿಸ್ಟು ಅವರೆಲ್ಲ ಚೆಕ್ ಮಾಡಿ ಹೇಳಿದ್ದಾರೆ, KC valley ನೀರಿಂದ ಯಾವುದೇ ಬೆಳೆಗಳಿಗೆ ಹಾನಿ ಆಗ್ತಾ ಇಲ್ಲ, ಆ ನೀರು ವ್ಯವಸಾಯ ಮಾಡಲಿಕ್ಕೆ ಯೋಗ್ಯವಾಗಿದೆ. ಲ್ಯಾಂಡ್ಗೆ ಎಲ್ಲ ಜಮೀನುಗಳಿಗೆ ನೀರು ಕೊಡುವಂತಹ ಜವಾಬ್ದಾರಿ ನಮ್ಮ ಸರ್ಕಾರದ್ದಾಗಿರ್ತದೆ. ಆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಿಕ್ಕೆ ನಾವು ಮತ್ತು ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ
ಸರ್, KC ವ್ಯಾಲಿಯಿಂದ
ಹೇಳಕ್ ಬರಲ್ಲ. ಈಗ ನಾವು ಅನ್ಕೊಂಡಿರ್ತೀವಿ ರೆಗ್ಯುಲರ್ ಮಣ್ಣು ತೆಗಿಬೇಕು ಅಂತ, ಒಂದೇ ಒಂದು ಬಂಡೆ ಸಿಕ್ಬಿಟ್ರೆ ಒಂದು ಬಂಡೆ ಹೊಡಿಯೋಕ್ಕೆ ಒಂದು ವರ್ಷ ಆಗುತ್ತೆ. ನಿಮಗೂ ಗೊತ್ತು, ಜೋರಾಗಿ ಬ್ಲಾಸ್ಟ್ ಮಾಡೋಂಗಿಲ್ಲ, ಒಳಗಡೆನೆ ಬ್ಲಾಸ್ಟ್, ಹಲವಾರು ತೊಡಕುಗಳು ಇದ್ರೂ ಸಹ ಈ ಎತ್ತಿನೊಳೆ ನೀರು ಕೊಡುವಂತಹ ನಮ್ಮದು ಕನಸಿನ ಯೋಜನೆ ಏನಿದೆ ಅದು ಮುಂದಿನ ವರ್ಷಗಳಲ್ಲಿ 100ಕ್ಕೆ 100 ಸಾಕಾರಗೊಳ್ತದೆ.
ಸರ್, ಹಾಲು ಮತ್ತು ತರಕಾರಿಗಳ ಉತ್ಪಾದನೆಯಲ್ಲಿ ಗುಣಮಟ್ಟ ಬಿದ್ದೋ.
APMC market, medical college, ring road, ಈ ಮೂರು ಸಮಸ್ಯೆಗಳು ತುಂಬ ದೊಡ್ಡದಾದಂಥ ಒಂದು ಮೂರು ಸಮಸ್ಯೆ. ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಈ ಮೂರು ಸಮಸ್ಯೆನ ಪರಿಹಾರ ಮಾಡ್ತೀವಿ.
ಓಕೆ, ಟ್ರಾನ್ಸ್ಫರ್ ಮಾಡ್ಕೊಂಡು ಓಡೋಗ್ಬಿಡ್ತಾರೆ. ಅದಕ್ಕೆ.